ಭಾರತ ರತ್ನ ಭೀಮಸೇನ್ ಜೋಶಿ ಅವರ ಹತ್ರ ಒಂದು ವಿಶೇಷವಾದಂಥ ಭಾವಚಿತ್ರ ಇತ್ತು. ಅದರಲ್ಲಿ ಇಬ್ಬರಿದ್ರು. ಒಬ್ಬರು ಭೀಮಸೇನ್ ಜೋಶಿ ಅವರಿಗೆ ಸಂಗೀತ ಗುರುಗಳಾಗಿದ್ದಂಥ ಸವಾಯಿ ಗಂಧರ್ವರು, ಅವರ ಜೊತೆಗೆ ಇನ್ನೊಂದು ಭಾವಚಿತ್ರ ಕೂಡ ಇತ್ತು. ಆ ವ್ಯಕ್ತಿ ಯಾರು? ಎಲ್ಲರಿಗೂ ನಮಸ್ಕಾರ. ಈಗ ನಾನು ಹೇಳ್ತಾ ಇರುವಂಥ ಘಟನೆ ನಡೆದಿದ್ದು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರ ಆಸುಪಾಸಲ್ಲಿ. ನಮ್ಮ ದೇಶ ಕಂಡಂಥ ಅದ್ಭುತ ಸಂಗೀತಗಾರ ಅವರು ಪಂಡಿತ್ ಭೀಮಸೇನ್ ಜೋಶಿ ಅವರು. ಭಾರತ ರತ್ನ ಭೀಮಸೇನ್ ಜೋಶಿ ಅವರ ಹತ್ರ ಒಂದು ವಿಶೇಷವಾದಂಥ ಭಾವಚಿತ್ರ ಫೋಟೋ ಅದಿತ್ತು. ಅದರಲ್ಲಿ ಇಬ್ಬರಿದ್ರು. ಒಬ್ಬರು ಭೀಮಸೇನ್ ಜೋಶಿ ಅವರಿಗೆ ಸಂಗೀತ ಗುರುಗಳಾಗಿದ್ದಂಥ ಸವಾಯಿ ಗಂಧರ್ವರು, ಅವರ ಜೊತೆಗೆ ಇನ್ನೊಂದು ಭಾವಚಿತ್ರ ಕೂಡ ಇತ್ತು. ಆ ವ್ಯಕ್ತಿ ಯಾರು, ಈಗ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಭೀಮಸೇನ್ ಜೋಶಿ ಅವರು ದಶಕಗಳ ಕಾಲ ಹುಡುಕಾಡಿದ್ರು. ಹುಡುಕಾಡಿದ್ದಷ್ಟೇ ಅಲ್ಲ, ಸೋತು ಹೋಗಿದ್ರು. ಅವರಿಗೆ ಆ ವ್ಯಕ್ತಿಯ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿರಲಿಲ್ಲ. ಆದರೆ ಭೀಮಸೇನ್ ಜೋಶಿಯವರು ಈ ರೀತಿ ಒಬ್ಬ ವ್ಯಕ್ತಿಗೋಸ್ಕರ ಹುಡುಕಾಡ್ತಾ ಇದ್ದಾರೆ ಅನ್ನೋದು ಪುಣೆಯಲ್ಲಿ ಇತಿಹಾಸ ಪ್ರಾಧ್ಯಾಪಕರಾಗಿದ್ದಂಥ ಪ್ರೊಫೆಸರ್ ಶ್ರೀಪತಿ ಶಾಸ್ತ್ರಿ ಅವರಿಗೆ ಗೊತ್ತಾಯಿತು. ಶ್ರೀಪತಿ ಶಾಸ್ತ್ರಿ ಅವರು ಭೀಮಸೇನ್ ಜೋಶಿ ಅವರಿಗೆ ಹೇಳಿ ಕಳಿಸ್ತಾರೆ, ನೀವು ಯಾವ ವ್ಯಕ್ತಿಯನ್ನು ಹುಡುಕಾಡ್ತಾ ಇದ್ರೋ ಆ ವ್ಯಕ್ತಿ ನಮಗೆ ಚೆನ್ನಾಗಿ ಪರಿಚಯ, ಆದಷ್ಟು ಬೇಗ ನಾನು ನಿಮಗೆ ಅವರ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ರಂತೆ. ಹಾಗೆ ಆಯಿತು ಕೂಡ. ಶ್ರೀಪತಿ ಶಾಸ್ತ್ರಿಯವರು ಭೀಮಸೇನ್ ಜೋಶಿಯವರ ಮನೆಗೆ ಹತ್ತಿರದಲ್ಲೇ ಕೆಲವೇ ದಿನಗಳಲ್ಲಿ ಆ ವ್ಯಕ್ತಿಯನ್ನು ಕರ್ಕೊಂಡು ಹೋದರು, ಆ ಮಹನೀಯರನ್ನು ಕರ್ಕೊಂಡು ಹೋದರು. ಈ ಮಹನೀಯರು ಭೀಮಸೇನ್ ಜೋಶಿಯವರ ಮನೆಯ ಒಳಗೆ ಹೋಗ್ತಾ ಇದ್ದಂತೆಯೇ ಕುಳಿತಿದ್ದಂಥ ಭೀಮಸೇನ್ ಜೋಶಿ ಧಕ್ಕನೆ ಎದ್ದು ನಿಂತ್ಕೊಂಡ್ರು. ಬಂದು ಇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅಷ್ಟೇ ಅಲ್ಲ, ಮನೆ ಒಳಗೆ ಕರ್ಕೊಂಡು ಹೋಗಿ ಸೋಫಾ ಮೇಲೆ ಕೂರಿಸಿದ್ರು. ಅವರ ಎದುರು ಭೀಮಸೇನ್ ಜೋಶಿಯವರು ನಿಂತೇ ಮಾತಾಡ್ತಾ ಇದ್ರು. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಎಷ್ಟು ಸಾರಿ ಹೇಳಿದರೂ ಕೂಡ ಭೀಮಸೇನ್ ಜೋಶಿಯವರು ಅದಕ್ಕೆ ಒಪ್ಪಿಯೇ ಇಲ್ಲ. ಮತ್ತು ತುಂಬ ತುಂಬ ಒತ್ತಾಯ ಮಾಡಿದ ನಂತರ ಪಂಡಿತ್ ಭೀಮಸೇನ್ ಜೋಶಿಯವರು ಅವರ ಕಾಲ ಸಮೀಪ ನೆಲದ ಮೇಲೆ ಕೂತ್ಕೊಂಡು ಅವರ ಹತ್ರ ಸಂಭಾಷಣೆಯನ್ನು ಮುಂದುವರಿಸಿದ್ರಂತೆ. ಹೀಗೆ ನಿಮಗೆಲ್ಲರಿಗೂ ಕೂಡ ಈಗ ಆಶ್ಚರ್ಯ ಆಗ್ತಾ ಇರ್ಬೋದಲ್ವಾ, ಬಂದಿರುವಂತಹ ಮಹನೀಯ ಯಾರು ಅಂತ? ಹೌದು, ಅವರೇನೆ ಪೂಜ್ಯ ಯಾದವರಾವ್ ಜೋಶಿಯವರು. ಯಾದವರಾವ್ ಜೋಶಿಯವರು ಭೀಮಸೇನ್ ಜೋಶಿಯವರ ಗುರುಬಂಧುಗಳು. ಭೀಮಸೇನ್ ಜೋಶಿಯವರ ಗುರುಗಳ ಜೊತೆಯಲ್ಲಿದ್ದಂಥವರು ಯಾದವರಾವ್ ಜೋಶಿಯವರು. ಹನ್ನೆರಡು ಹದಿಮೂರನೇ ವರ್ಷಕ್ಕೇ ಮಹಾರಾಷ್ಟ್ರದಲ್ಲಿ ಅತ್ಯಂತ ಶ್ರೇಷ್ಠ ಗಾಯಕ ಅನ್ನುವ ಮಟ್ಟಿಗೆ ಹೆಸರುವಾಸಿಯಾದಂಥವರು. ಅಂತಹ ಗುರು ಸಮಾನರಾದಂತಹ ಯಾದವರಾಜಿಯವರನ್ನ ನೋಡಬೇಕು ಅಂತ ಭೀಮಸೇನ್ ಜೋಶಿಯವರು ದಶಕಗಳ ಕಾಲ ಹಾತೊರಿತಾ ಇದ್ರು. ಶ್ರೀಯುತ ಶ್ರೀಪತಿ ಶಾಸ್ತ್ರಿಯವರ ಸಹಕಾರದಿಂದಾಗಿ ಭೀಮಸೇನ್ ಜೋಶಿಯವರಿಗೆ ತನ್ನ ಗುರುಬಂಧುಗಳ ದರ್ಶನ ಆಯಿತು. ಅಷ್ಟೇ ಅಲ್ಲ, ಭೀಮಸೇನ್ ಜೋಶಿಯವರು ಇವರನ್ನ ತುಂಬ ಆತ್ಮೀಯತೆಯಿಂದ ಸತ್ಕರಿಸ್ತಾ ಹೇಳಿದ್ರಂತೆ, ನನ್ನ ಗುರುಗಳು ನಿಮ್ಮ ಬಗ್ಗೆ ತುಂಬ ಗೌರವದಿಂದ ಮಾತಾಡ್ತಾ ಇದ್ರು, ನಿಮ್ಮ ಬಗ್ಗೆ ತುಂಬ ಪ್ರೀತಿಯಿಂದ ಮಾತುಗಳನ್ನು ಹೇಳ್ತಾ ಇದ್ರು, ಹಲವು ಸಾರಿ ನಾನು ಅದನ್ನು ಕೇಳಿಸ್ಕೊಂಡಿದ್ದೀನಿ, ನೀವು ನನ್ನ ಗುರುಬಂಧುಗಳು ಅಂತ. ಅದೇ ಯಾದವರಾವ್ ಜೋಶಿಯವರು ಮುಂದೆ ಕಾನೂನು ವ್ಯಾಸಂಗವನ್ನು ಪೂರ್ತಿಗೊಳಿಸಿದ ನಂತರ ಸಂಘದ ಪ್ರಚಾರಕರಾಗಿ ಕರ್ನಾಟಕಕ್ಕೆ ಬಂದರು. ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಸಂಘದ ಬೆಳವಣಿಗೆಗೆ ಎಲ್ಲದಕ್ಕೂ ಕಾರಣೀಭೂತರಾದಂಥವರು ಪೂಜ್ಯ ಯಾದವರಾವ್ ಜೋಶಿಯವರು. ಸಂಗೀತವನ್ನು ಪೂರ್ತಿಯಾಗಿ ಬಿಟ್ಟರು. ಅಷ್ಟೇ ಅಲ್ಲ, ಸಂಘ ಕಾರ್ಯವನ್ನು, ಸಮಾಜ ಕಾರ್ಯವನ್ನು, ರಾಷ್ಟ್ರ ಕಾರ್ಯವನ್ನು ತನ್ನ ಜೀವನದ ವ್ರತವಾಗಿ ತೆಗೆದುಕೊಂಡರು. ಅಷ್ಟೇ ಅಲ್ಲ, ಆ ವ್ರತಕ್ಕೋಸ್ಕರ, ಆ ಕಾಯಕಕ್ಕೋಸ್ಕರ ತನ್ನ ಜೀವನದ ಎಲ್ಲವನ್ನೂ ತ್ಯಾಗ ಮಾಡಿದರು, ಎಲ್ಲವನ್ನೂ ಸಮರ್ಪಿಸಿದರು. ಅಂತಹ ಶ್ರೇಷ್ಠ ವ್ಯಕ್ತಿಗಳ ಸಮರ್ಪಣಾ ಭರಿತ ಕಾರ್ಯದಿಂದಾಗಿ ಸಂಘ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ, ಇಡೀ ದೇಶದಲ್ಲಿ ಹೆಮ್ಮರವಾಗಿ ಬೆಳೆದಿದೆ, ಸಾಮಾಜಿಕ ಕ್ರಾಂತಿಯನ್ನು ಮಾಡ್ತಾ ಇದೆ. ಇಂತಹ ವಿಶೇಷವಾದಂಥ ಕ್ರಾಂತಿ ಕಾರ್ಯಕ್ಕೆ ಕಾರಣೀಭೂತರಾದಂಥವರು ಅವರು ಪೂಜ್ಯ ಯಾದವರಾವ್ ಜೋಶಿಯವರು. ನಮಸ್ಕಾರ.